ಆತನು ಸಹಿಸಿಕೊಂಡಿದ್ದಾನೆ. ಈ ಮುಂಜಾನೆಯಲ್ಲಿ ಆ ದೇವಾದಿ ದೇವನ್ನ ಸ್ತುತಿಸಿ ಆರಾಧಿಸೋಣ ಪ್ರಿಯರೇ. ನಿಜವಾಗ್ಲೂ ನಮಗೋಸ್ಕರವಾಗಿ ಎಲ್ಲವನ್ನ ಸಹಿಸಿಕೊಂಡ ಆ ಕರ್ತನನ್ನ ಮನಸಾರೆ ಆರಾಧಿಸೋಣ. ಆತನು ಭೂಮಿಯಲ್ಲೂ ಕೂಡ ಆಕಾಶದಲ್ಲೂ ಕೂಡ ಆತನು ಆರಾಧಿಸಲ್ಪಡುವ ದೇವರಾಗಿದ್ದಾನೆ. ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ಆತನಿಗೆ ಸಮಾನನಾದವರು ಯಾರೂ ಇಲ್ಲ. ಹಲ್ಲೆಲೂಯಾ, ಸ್ತೋತ್ರ. ಅಪ್ಪ ಯೇಸಪ್ಪ. ದೇವರಲ್ಲಿ Thank you, Jesus. ಕರ್ತನೇ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಕರ್ತನೇ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಕರ್ತನೇ ದೇವರಲ್ಲಿ ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? Glory, hallelujah. S, ಆತನಿಗೆ ಸಮಾನನಾದವರು ಯಾರು ಇಲ್ಲ, ಆತನಿಗೆ ಸರಿಸಾಟಿ ಯಾರು ಇಲ್ಲ, ಆತನನ್ನ ಹೋಲುವವರು ಯಾರು ಇಲ್ಲ. ಹಲ್ಲೆಲೂಯಾ. ಆತನನ್ನು ನಾವು ಸ್ತುತಿಸಿ ಆರಾಧಿಸೋಣ. ಆ ದೇವಾದಿ ದೇವರನ್ನ ಸ್ತುತಿಸಿ ಘನಪಡಿಸೋಣ ಪ್ರಿಯರೇ. ಕೆಂಪು ಸಮುದ್ರವನ್ನೊಡೆದು ನಿನ್ನ ಜನರನ್ನು ನಡೆಸಿದೆ ನೀ. ಕೆಂಪು ಸಮುದ್ರವನ್ನೊಡೆದು ನಿನ್ನ ಜನರನ್ನು ನಡೆಸಿದೆ ನೀ. ನೀನೆ ಶಕ್ತನು, ಸರ್ವಶಕ್ತನು, ನಿನ್ನ ವಾಕ್ಯವು ಬದಲಾಗದು. ನೀನೆ ಶಕ್ತನು, ಸರ್ವಶಕ್ತನು, ನಿನ್ನ ವಾಕ್ಯವು ಬದಲಾಗದು. ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು ಯೇಸಯ್ಯ? ನಿನಗೆ ಸಮಾನರ್ಯಾರು?
ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಕರ್ತನೇ ದೇವರಲ್ಲಿ ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಹಾಲೆಲೂಯಾ. ಓ ಕರ್ತನೇ ಸ್ತೋತ್ರಪ್ಪ. ಕೆಂಪು ಸಮುದ್ರವನ್ನು ಒಡೆದು ದೇವರೇ ನಿನ್ನ ಜನರನ್ನು ನಡೆಸಿದ ಕರ್ತನೇ, ನಿನ್ನ ಜನರ ಸುರಕ್ಷತೆಯನ್ನು ಬಯಸಿದ ದೇವರೇ, ಹಾಲೆಲೂಯಾ. ಶೂನ್ಯವಾಗಿದ್ದುದರಲ್ಲಿ ಎಲ್ಲವನ್ನ ಸೃಷ್ಟಿ ಮಾಡಿ ಕರ್ತನೇ, ನಿನ್ನ ಮನುಷ್ಯರಿಗೆ ಬೇಕಾಗಿರುವುದೆಲ್ಲವನ್ನ ಸೃಷ್ಟಿಸಿ ಮನುಷ್ಯರನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿ ಎಲ್ಲವನ್ನ ಕರ್ತನೇ ಮನುಷ್ಯನ ಕರ್ತನೆ ಅಧೀನತೆಯಲ್ಲಿ ದೇವರೇ ಕೊಟ್ಟಾತನೇ ನಿನಗೆ ಸ್ತೋತ್ರ. Thank you Jesus. ಪರಲೋಕ ಮನ್ನವ ನೀಡಿ ನಿನ್ನ ಜನರನ್ನು ಪೋಷಿಸಿದೆ. ಪರಲೋಕ ಮನ್ನವ ನೀಡಿ ನಿನ್ನ ಜನರನ್ನು ಪೋಷಿಸಿದೆ. ನಿನ್ನಂತೆ ಯಾರುಂಟು ಎಲ್ಲ ಜನರನ್ನು ಪ್ರೀತಿಸಲು? ನಿನ್ನಂತೆ ಯಾರುಂಟು ಎಲ್ಲ ಜನರನ್ನು ಪ್ರೀತಿಸಲು? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಯೇಸಯ್ಯ, ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಕರ್ತನೇ ದೇವರಲ್ಲಿ ನಿನಗೆ ಸಮಾನರ್ಯಾರು? ಪೂರ್ಣ ಹೃದಯದಿಂದ ಆತನ ಸ್ತುತಿಸೋಣ. ಆಕಾಶದಲ್ಲೂ ಭೂಮಿಯಲ್ಲೂ ಸಮಾನರ್ಯಾರು? ಆಮೆನ್. ದೇವರಲ್ಲಿ ನಿನಗೆ ಸಮಾನರ್ಯಾರು? ಕರ್ತನಾದ ದೇವರೇ, ಹಾಲೆಲೂಯಾ. ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ನೋಡಿ ಪ್ರಿಯರೇ, ದೇವರ ಮಕ್ಕಳೇ, ಆತನು ನಮ್ಮ ಮೇಲೆ ತನ್ನ ಪ್ರೀತಿಯನ್ನ ಹೇಗೆ ವ್ಯಕ್ತಪಡಿಸಿದ್ದಾನೆ. ಆ ಪರಲೋಕದಿಂದ ಮನ್ನವನ್ನ, ಶ್ರೇಷ್ಠವಾದಂಥ ಮನ್ನವನ್ನ ನಮಗೆ ಅನುಗ್ರಹಿಸಿದ್ದಾನೆ. ಆ ಜನರನ್ನ ಪೋಷಿಸುವುದಕ್ಕೋಸ್ಕರವಾಗಿ ಇಸ್ರಾಯೇಲರನ್ನ ನಡೆಸಿ ಆತನು ಆ ಅರಣ್ಯ ಪ್ರಾಂತ್ಯದಲ್ಲಿ ಅವರು ಹಸುವೆಯಿಂದ ಬಳಲಬಾರದೆಂದು ಹೇಳಿ ಆತನು ಪರಲೋಕದಿಂದ ಶ್ರೇಷ್ಠವಾದ ಮನ್ನವನ್ನ ತನ್ನ ಜನರಿಗೆ ಕೊಟ್ಟಿದ್ದಾನೆ. ಈ ದಿನಗಳಲ್ಲೂ ಕೂಡ ಆತನನ್ನ ಸೇವಿಸುವವರಿಗೆ ಆತನು ಈಗಲೂ ಕೂಡ ಆ ಪರಲೋಕದ ಮನ್ನವನ್ನ ಸುರಿಸುವನಾಗಿದ್ದಾನೆ. ನಂಬಿಕೆಯಿಂದ ನಾವು ಆತನನ್ನ ಸ್ತುತಿಸೋಣ, ಸೇವಿಸೋಣ. Thank you Lord, hallelujah. ಸ್ತೋತ್ರ. ಬಂಡೆಯನ್ನು ನೀನು ಸೀಳಿ ನಿನ್ನ ಜನರ ದಾಹ ನೀಗಿದೆ. ಬಂಡೆಯನ್ನು ನೀನು ಸೀಳಿ ನಿನ್ನ ಜನರ ದಾಹ ನೀಗಿದೆ. ನಿನ್ನ ನಾಮದ ಅತಿಶಯ ಯಾವಾಗಲೂ ರಕ್ಷಿಸುವೆ. ನಿನ್ನ ನಾಮದ ಅತಿಶಯ ಯಾವಾಗಲೂ ರಕ್ಷಿಸುವೆ. ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನ ಯಾರು? ಪ್ರಿಯ ಸಹೋದರನೇ, ಸಹೋದರಿಯೇ, ನಿನ್ನ ದೇವರಿಗೆ ಸಮಾನನಾದವರು ಯಾರು ಇಲ್ಲ. ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ, ಹಲ್ಲೆಲೂಯಾ, ಆತನಿಗೆ ಸಮಾನನಾದವರು ಮನುಷ್ಯರೊಳಗೆ ಇಲ್ಲ, ಯಾವ ದೇವರೊಳಗೂ ಕೂಡ ಆತನಿಗೆ ಸಮಾನನಾದವರಿಲ್ಲ. ಆತನಿಗೆ ಆತನೇ ಸಾಟಿ, ಆತನಿಗೆ ಆತನೇ ಸಾಟಿಯಾಗಿದ್ದಾನೆ. ಹಲ್ಲೆಲೂಯಾ. ಘನಪಡಿಸಿ, ದೇವರ ಘನಪಡಿಸಿ ಯೇಸು ನಾಮದಲ್ಲಿ. ಪರಿಶುದ್ಧಾತ್ಮ ದೇವರ ಸಹಾಯದೊಂದಿಗೆ ದೇವರ ಮಹಿಮೆ ಮನುಷ್ಯರ ಮಧ್ಯದಲ್ಲಿ ಆವರಿಸಿಕೊಳ್ಳುವ ಹಾಗೆ, ಆತನ ಪ್ರಸನ್ನತೆ ಆರಾಧಿಸುವವರ ಮಧ್ಯದಲ್ಲಿ ಚಲಿಸುವ ಹಾಗೆ. ಓ, ನಿನಗೆ ಸಮಾನನಾದವರು ಯಾರು? ನಿನಗೆ ಸಮಾನನಾದವರು ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನನ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಕರ್ತನೇ ದೇವರಲ್ಲಿ ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು ಯೇಸಯ್ಯ? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ
ನಿನಗೆ ಸಮಾನ ಯಾರು?
ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು? ಆಕಾಶದಲ್ಲೂ ಭೂಮಿಯಲ್ಲೂ ನಿನಗೆ ಸಮಾನರ್ಯಾರು?